Hi, welcome back to Halli Meshtru English YouTube channel. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಹೆಚ್ಚು ಹೆಚ್ಚು ಸ್ನೇಹಿತರಿಗೆ ನಮ್ಮ ಒಂದು ವಿಡಿಯೋಸ್ಗಳನ್ನು ಶೇರ್ ಮಾಡೋದ್ರ ಮುಖಾಂತರ ನೀವು ಕೂಡ ಒಂದು ನಮ್ಮ ಚಾನಲ್ಗೆ ಸಹಾಯ ಮಾಡಬಹುದು. ನಾನು ಸೈಟ್ ತಗೊಂಡ ತಕ್ಷಣನೇ ಮನೆ ಕಟ್ಟಲು ಸ್ಟಾರ್ಟ್ ಮಾಡಿದ್ದೆ. ಮಳೆ ನಿಂತ ತಕ್ಷಣ ಅವರು ಮನೆಗೆ ಹೋದ್ರು. ಕೆಲಸ ಆಫರ್ ಜಾಬ್ ಸಿಕ್ಕ ತಕ್ಷಣ ನಾನು ಕೆಲಸಕ್ಕೆ ಸೇರಿದೆ. ಈ ಒಂದು ವಾಕ್ಯಗಳನ್ನ ಇಂಗ್ಲಿಷಲ್ಲಿ ಹೇಗೆ ಹೇಳೋದು, ಯಾವ ರೀತಿಯಾಗಿರ್ತಕ್ಕಂಥ ಸ್ಟ್ರಕ್ಚರ್ ಅನ್ನು ಬಳಸೋದು, ಯಾವಾಗ ಬಳಸೋದು, ಹೇಗೆ ಬಳಸೋದು ಅನ್ನೋದನ್ನ ಇವತ್ತಿನ ಒಂದು ತರಗತಿಯಲ್ಲಿ ನಾವು ನೋಡೋಣ. ಓಕೆ, ನೋಡಿ, As soon as ಇದರರ್ಥ ತಕ್ಷಣ ಅಂತ ಅರ್ಥ. ಕೂಡಲೇ, ಇನ್ನೊಂದು ಅರ್ಥದಲ್ಲಿ ಕೂಡಲೇ ಅಂತ ಅರ್ಥ ಆಗುತ್ತೆ. ಜಲ್ದಿನೇ ಅಂತ ಅರ್ಥ ಆಗುತ್ತೆ ಇನ್ನೂ ಒಂದು ಉತ್ತರ ಕರ್ನಾಟಕ ಭಾಷೆಯಲ್ಲಿ. ನೋಡಿ ಹೇಗೆ ಬಳಸೋದು ಅಂತ ನಾನು As soon as ಅನ್ನ ನಾವು ಯಾವ ಕೆಲಸ, ಯಾವ ಆಕ್ಷನ್ ಮೊದಲು ನಡೆದಿರುತ್ತಲ್ಲ ಅದನ್ನ As soon as ಇಂದ ನಾವು ಬಳಸಬೇಕು. ನಂತರ ಅದನ್ನ ಯಾವ ಟೆನ್ಸ್ ಅಲ್ಲಿ ಬಳಸಿರ್ತೀವಿ, ಪ್ರೆಸೆಂಟ್ ಆಗಲಿ, ಪಾಸ್ಟ್ ಆಗಲಿ, ಫ್ಯೂಚರ್ ಆಗಲಿ, ನಾವು ಯಾವ ಟೆನ್ಸ್ ಅನ್ನು ಕೂಡ ನಾವು ಬಳಸಬಹುದು. As soon ಅನ್ನು ಯಾವಾಗ ಬಳಸ್ತೇವೆ? ನಾವು ಯಾವ ಕೆಲಸ ಮೊದಲು ನಡೆದಿರುತ್ತೋ ಅಥವಾ ಯಾವ ಕೆಲಸ ಮೊದಲು ನಡೆಯುತ್ತೋ ಅದನ್ನ ಮೊದಲಿಗೆ ಹೇಳಿ ಆ ನಂತರ ನಾವು ಬೇರೆ ಇನ್ನೊಂದು ಕ್ಲಾಸ್ ಅನ್ನ ನಾವು ಹೇಳ್ತೇವೆ. Okay, call me as soon as you arrive home. ನೋಡಿ, call me as soon as you arrive home. ಮನೆಗೆ ಬಂದ ತಕ್ಷಣನೇ ನನಗೆ ಕಾಲ್ ಮಾಡು ಅಥವಾ ಫೋನ್ ಮಾಡು. ನೋಡಿ, As soon as ಇದರ ಅರ್ಥ ತಕ್ಷಣನೇ, ಮನೆಗೆ ಬಂದ ತಕ್ಷಣನೇ ನನಗೆ ನೀನು ಫೋನ್ ಮಾಡು. Okay, as soon as the rain stop she went to office. ನೋಡಿ, ಇಲ್ಲಿ ಎರಡು ಸೆಂಟೆನ್ಸ್ ಗಳನ್ನ ನೋಡ್ತೀವಿ ನಾವು. As soon as ಇಂದ ಒಂದು ಬಳಸಿದ್ದೇವೆ, ಇನ್ನೊಂದನ್ನ ಯಾವುದೇ ಅದನ್ನ ಸಿಂಪಲ್ ಪಾಸ್ಟ್ ಟೆನ್ಸ್ ಅಲ್ಲಿ ಬಳಸಿದ್ವಿ. As soon as ಆಗಿಂದ ನಾವು ಕಾಮವನ್ನು ಕೊಡಲೇಬೇಕು. ನೋಡಿ, ಇಲ್ಲಿ ಮಳೆ ನಿಂತ ತಕ್ಷಣ ಅವಳು ಆಫೀಸ್ಗೆ ಹೋದ್ಲು. ನೋಡಿ, ಯಾವ ಕೆಲಸ ಮೊದಲು ಹೇಳಿಲಿ? ಮಳೆ ನಿಲ್ಲೋದು. ಮಳೆ ನಿಂತ ನಂತರ ಅವಳು ಆಫೀಸ್ಗೆ ಹೋದ್ಲು, ಹೌದಲ್ವಾ? ನೋಡಿ, ಅವದನ್ನ as soon as the rain stopped, ಮಳೆ ನಿಂತ ತಕ್ಷಣ ಅಂದ್ರೆ ಇಲ್ಲಿ ಆಲ್ರೆಡಿ ನಿಂತ್ಬಿಟ್ಟಿದೆ, ಅದೇ ಪಾಸ್ಟ್ ಟೆನ್ಸ್ ಅಲ್ಲಿದೆ. She went to office, ಅವಳು ಆಫೀಸ್ಗೆ ಹೋಗಿದ್ಲು ಅಥವಾ ಹೋದ್ಲು ಅಂತ ಅರ್ಥ. ನೋಡಿ, as soon as the rain stopped She went to office. ಮಳೆ ನಿಂತ ತಕ್ಷಣನೇ ಅವಳು ಆಫೀಸ್ಗೆ ಹೋದ್ಲು ಅಥವಾ ಹೋಗಿದ್ಲು ಅಂತ ಅರ್ಥ. ಈ ರೀತಿ ವಾಕ್ಯಗಳನ್ನ ನೀವು ಬೇರೆ ಬೇರೆ ಒಂದು ಕನ್ನಡದ ಒಂದು ಸೆಂಟೆನ್ಸ್ ವಾಕ್ಯಗಳನ್ನ ತಗೊಂಡು ನೀವೇ ಈ ರೀತಿ ಮನೆಯಲ್ಲಿ ಮಾಡಿದ್ರೆ ನಮ್ಮ ಇಂಗ್ಲಿಷ್ ಇನ್ನೂ ಹೆಚ್ಚಾಗಿ ನೇಟಿವ್ ಸ್ಪೀಕರ್ ತರ ನಾವು ಕೂಡ ಮಾತಾಡ್ಬೋದು. ನೋಡಿ, I give your money back as soon as I get loan. ಲೋನ್ಗೆ apply ಮಾಡಿದ್ದೇನೆ, ಲೋನ್ ಸಿಕ್ಕಿದ ತಕ್ಷಣನೇ, ಸಿಕ್ಕಿದ ಕೂಡಲೇನೆ ನಿನ್ ದುಡ್ಡನ್ನು ವಾಪಸ್ ಕೊಡ್ತೀನಿ. ನೋಡಿ, I will I give your money back ಅಂದ್ರೆ ಪ್ರೆಸೆಂಟ್ ಅಲ್ಲಿ ಹೇಳ್ತಾ ಇದ್ದೇನೆ ನಾವು, ಇನ್ನೂ ಕೊಟ್ಟಿಲ್ಲ, ಈಗ ಪ್ರೆಸೆಂಟ್ ಅಲ್ಲಿ ಹೇಳ್ತಾ ಇದ್ದೇವೆ ನಾವು. ಏನೇ ಅಂತ ನಮ್ಮ ಸ್ನೇಹಿತರಿಗೆ ಹೇಳ್ತಾ ಇದ್ದೇವೆ. I give your money back as soon as I get loan. Loan ಸಿಕ್ಕಿದ ತಕ್ಷಣ ಅಂದ್ರೆ ದುಡ್ಡನ್ನ ವಾಪಸ್ ಕೊಡ್ತೀನಿ. ಓಕೆ, ನೋಡಿ, As soon as I saw an accident, I called for ambulance. ನೋಡಿ, ಮೊದಲು ನಾನು ಆಕ್ಸಿಡೆಂಟ್ ಅನ್ನ ನೋಡಿದೆ, ಆ ನಂತರ ಆಂಬುಲೆನ್ಸ್ಗೆ ಕರೆ ಮಾಡಿದೆ. ಮೊದಲೇ ಆಂಬುಲೆನ್ಸ್ ಕಾಲ್ ಮಾಡೋಕ್ಕಾಗುತ್ತಾ? ಇಲ್ವಲ್ಲ. ಆಕ್ಸಿಡೆಂಟ್ ಅನ್ನ ನೋಡಿದ ತಕ್ಷಣನೇ ನಾನು ಆಂಬುಲೆನ್ಸ್ಗೆ ಕಾಲ್ ಮಾಡಿದೆ, ತಕ್ಷಣನೇ, ಕೂಡಲೇ. ಇವುಗಳನ್ನು ಸಾಕಷ್ಟು ಬಳಸ್ತಾ ಇರ್ತೇವೆ, ಆದ್ರೆ ನಮ್ಗೆ ಗೊತ್ತಿರೋದಿಲ್ಲ ಯಾವ ರೀತಿ ಬಳಸಬೇಕು, ಯಾವ ಒಂದು ಸ್ಟ್ರಕ್ಚರ್ ಮುಖಾಂತರ ಬಳಸ್ಬೇಕಂತ. ಅದೇನ ನೋಡಿ ಈಗ, As soon as I saw an accident, accident ಅನ್ನು ನೋಡಿದ ಕೂಡಲೇನೆ ಅಥವಾ ತಕ್ಷಣನೇ ನಾನು ಆಂಬುಲೆನ್ಸ್ಗೆ ಕರೆ ಮಾಡಿದೆ, ಫೋನ್ ಮಾಡಿದೆ ಅಂತ ಅರ್ಥ. Okay, let's go for another example. As soon as they won the match, ಮೊದಲು ಮ್ಯಾಚ್ ಗೆಲ್ತಾರೆ, ಆನಂತರ ಸಂಭ್ರಮಿಸ್ತಾರೆ. ಓಕೆ, ನೋಡಿ, as soon as they won, ಇಲ್ಲಿ ಸಿಂಪಲ್ ಪಾಸ್ಟ್ ಟೆನ್ಸ್ ಅಲ್ಲಿ ನಾನು ಹೇಳಿದ್ದೀನಿ. ಮ್ಯಾಚ್ ಗೆದ್ದ ಕೂಡಲೇ they started dancing, ಅವರು ನೃತ್ಯವನ್ನು ಮಾಡಲು ಪ್ರಾರಂಭಿಸಿದ್ರು, ಪ್ರಾರಂಭ ಮಾಡಿದ್ರು ಅಂತ ಅರ್ಥ. As soon as they won the match, win, won, ಅವರು ಏನ್ ಮಾಡಿದ್ರು? ಡ್ಯಾನ್ಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. Okay, as soon as purchased the site, purchased site ಅಂದ್ರೆ ಜಾಗ, ಮನೆ ಕಟ್ಟಲಿಕ್ಕೆ ನಾವು ಜಾಗ ತಗೊಳ್ತೇವಲ್ಲ, ಅದೇ ಹೇಳ್ತೇವೆ ನೋಡಿ. As soon as purchased the site, ಜಾಗ ತಗೊಂಡ ಕೂಡ್ಲೇನೆ ಅಥವಾ ಜಾಗ ತಗೊಂಡ ತಕ್ಷಣವೇ ನಾನು ಮನೆ ಕಟ್ಟಲು, ಹೊಸ ಮನೆಯನ್ನು ಕಟ್ಟಲು ಸ್ಟಾರ್ಟ್ ಮಾಡಿದೆ. I started new home construction, ಹೊಸ ಮನೆಯನ್ನು ಕಟ್ಟಲು ಪ್ರಾರಂಭಿಸಿದೆ. ಏನು? As soon as purchased the site, ಜಾಗ ತಗೊಂಡ ಕೂಡ್ಲೇನೆ ತಕ್ಷಣವೇ ನಾನು ಮನೆ ಕಟ್ಟಿಸಲು ಪ್ರಾರಂಭಿಸಿದ್ದೆ ಅಂತ ಅರ್ಥ.
So you can also record this one and you can also use these sentences at once or twice in a day, so that you can also learn English very easily through our mother tongue, and you can also speak very beautifully with this structure as soon as, like a native speaker. ನಾವು ಈ ಒಂದು ವಾಕ್ಯಗಳನ್ನು, ಇಂಥ ಒಂದು ಹೊಸ ಹೊಸ ಒಂದು ವಾಕ್ಯಗಳನ್ನು ಕಲಿತಾಗ ನಾವು ಇಂಗ್ಲಿಷ್ ಅನ್ನು ಇನ್ನೂ ಹೆಚ್ಚಾಗಿ ಎನ್ರಿಚ್ ಮಾಡಬಹುದು. ಓಕೆ, ನೋಡಿ, As soon as the teacher entered the class, ನೋಡಿ ಇಲ್ಲಿ ಕಾಮನ್ ಕೊಟ್ಟಿದ್ದೇನೆ. As soon as teacher entered the class, ಶಿಕ್ಷಕರು ತರಗತಿಗೆ ಬಂದ ಕೂಡಲೇ the students stood up, ಎದ್ ನಿಂತರು. ಮೊದಲೇ ಎದ್ ನಿಲ್ಲೋದಿಲ್ಲ, ಶಿಕ್ಷಕರು ಬಂದನ್ನ ಕೂಡಲೇ ವಿದ್ಯಾರ್ಥಿಗಳು ಎದ್ ನಿಂತರು. As soon as the teacher entered the class, the students stood up. Okay, <clears throat> and the last one, as soon as saw the police, he ran away. ಅವ ಕಳ್ಳ ಪೊಲೀಸರನ್ನು ನೋಡಿದ ಕೂಡ್ಲೇನೆ ಓಡಿ ಹೋದ. ಮೊದಲೇ ಓಡಿ ಹೋಗಿಲ್ಲ, ಆ ಕಳ್ಳರ ಪೊಲೀಸರನ್ನ ನೋಡಿದ ಕೂಡ್ಲೇನೆ ತಕ್ಷಣನೇ ಅವನು ಓಡಿ ಹೋದ ಅಂತ ಹೇಳ್ತೇವೆ. As soon as he saw the police, he ran away. ಇಲ್ಲಿ ಪಾಸ್ಟ್ ಟೆನ್ಸ್ ಅಲ್ಲಿ ಹೇಳಿದ್ದೇವೆ, ಓಡಿ ಹೋದ ಅಂತ ಹೇಳಿದ್ದೀವಿ. ಓಕೆ, ಇವತ್ತಿನ ಒಂದು ತರಗತಿಯಲ್ಲಿ ನಾವು as soon as ಅನ್ನ ಒಂದು ಬ್ಯೂಟಿಫುಲ್ ಸ್ಟ್ರಕ್ಚರ್ ಮುಖಾಂತರ ಹೇಗೆ ವಾಕ್ಯ ಮಾಡೋದು ಅನ್ನೋದನ್ನ ನಾವು ಕೂಡ ಕಲಿತ್ವಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಕೆಲವೊಂದು ವಾಕ್ಯಗಳನ್ನು ಹೇಳ್ತಾ ಹೋಗ್ತೀನಿ ನಾನು, ನೀವು ಕೂಡ as soon as ಅನ್ನ ಬಳಸಿ ಏನ್ ಮಾಡಿ ಆ ಕಮೆಂಟ್ ಮುಖಾಂತರ ನೀವು ಕೂಡ ವಾಕ್ಯಗಳನ್ನು ಮಾಡಿ ತಿಳಿಸಿ. ನೋಡಿ, as soon as ಅನ್ನ ಎಲ್ಲಿ ಬಳಸ್ತೇವೆ? ಯಾವ ಕೆಲಸ ಮೊದಲು ನಡೆಯುತ್ತಲ್ಲ ಅದನ್ನ as soon as ಇಂದ ಬಳಸ್ತೇವೆ. ಇನ್ನೊಂದು ಫ್ರೇಸ್ ಅನ್ನ ಆಮೇಲೆ ನಂತರ ಬಳಸ್ತೇವೆ. ನೋಡಿ, ಓಕೆ, ನಾವು ಕೆಲವು ಸಾರಿ ಕೆಲಸಕ್ಕೆ ಅಪ್ಲೈ ಮಾಡ್ತಿರ್ತೇವೆ. ಕೆಲವು ಸಾರಿ ಶಿಕ್ಷಣ ಅಂದ್ರೆ ಜಾಬ್ ಲೆಟರ್, ಆಫರ್ ಲೆಟರ್ ಸಿಕ್ಕ ತಕ್ಷಣ ಏನ್ ಮಾಡ್ತೇವೆ? ಕೆಲಸಕ್ಕೆ ಹೋಗ್ತೇವೆ. ಓಕೆ, ನಾವು ಒಂದು ಒಂದು ಉದಾಹರಣೆ ಹೇಳ್ತೀವಿ. ಅವಳಿಗೆ ಕೆಲಸದ ಆಫರ್ ಲೆಟರ್ಸ್ ಸಿಕ್ಕ ತಕ್ಷಣವೇ ಅವಳು ಕೆಲಸಕ್ಕೆ ಜಾಯಿನ್ ಆದ್ಲು. ಈ ಒಂದು ವಾಕ್ಯವನ್ನ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಓಕೆ, ಅವಳಿಗೆ ಕೆಲಸ ಸಿಕ್ಕ ತಕ್ಷಣವೇ ಅವಳು ಮದುವೆಯಾದ್ಲು. ನಾನು ಅವ್ರ ಮನೆಗೆ ಹೋದ ತಕ್ಷಣವೇ ಅವರು ಕಾಫಿಯನ್ನ ಮಾಡಿದ್ರು. ಈ ಮೂರು ವಾಕ್ಯಗಳನ್ನ ನೀವು as soon as ಅನ್ನ ಬಳಸಿ, ಸಿಂಪಲ್ ಆಗಿರ್ತಕ್ಕಂಥ ವಾಕ್ಯಗಳು ನೀವು ಕೂಡ ಈಸಿಯಾಗಿ ಬಳಸಬಹುದು. ಇವುಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. Okay, have a nice day. Let's see in the next class. Thank you all.